ಮೊದಲನೇದಾಗಿ ಆರ್ ಟಿ ವಿಗೆ ಅಭಿನಂದನೆಗಳು. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಆಗಮಿಸಿದ ಏನೆಂದರೆ, ಹಟ್ಟಿ ತಾಲೂಕವನ್ನಾಗಿ ಮಾಡಬೇಕಂತ ನಮ್ಮ ಹಟ್ಟಿಯ ಜನರ ಹದಿನೈದು ವರ್ಷಗಳಿಂದ ಬೇಡಿಕೆ ಇದೆ. ನಾನು ಕೆಲವೊಂದು ಕಾರಣಾಂತರದಿಂದ ನಡಕ್ಕೆ ಬಂದಾಯ್ತು ಅದು ಹೋರಾಟ. ಈಗ ಮತ್ತೆ ಎಲ್ಲ ಯುವಕರು ತಯಾರಾಗ್ಯಾರ, ಮತ್ತೆ ಇದನ್ನ ಪ್ರಾರಂಭ ಮಾಡಮಂತ ಹೇಳ್ಯಾರ. ನಮ್ಮ ಹಟ್ಟಿ ತಾಲೂಕು ಯಾಕೆ ಹಿಂದೆ ಬೀಳ್ತಪ್ಪ ಅಂದ್ರೆ, ಇವತ್ತು ಉದಾಹರಣೆ ಶಿವನಗೌಡರು ಒಂದು ಬಸ್ ಇಲ್ಲ ಅಂಥದ್ದು ಹತ್ತು ಹದಿನೈದು ಸಾವಿರ ವೋಟಿಂಗ್ ಇಲ್ಲ ಅಂತ ತಾಲೂಕು ಮಾಡ್ಯಾರ. ನಮ್ಮ ತಾಲೂಕಿನಾಗ ಇರ್ತಕ್ಕಂಥ ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಅವ್ರಿಗೆ ಇಚ್ಛಾಶಕ್ತಿ ಕೊರತೆ ಐತಿ ಇಲ್ಲಿ. ಹಿಂಗಾಗಿ ನಮ್ಮ ತಾಲೂಕು ಆಗವಲ್ದು. ಯಾರಿಗಾರು ಕೇಳಿ ಮೂರು ಪಕ್ಷದವ್ರು ಏನಂತಾರೆ, ಮುದ್ಗಲ್ ಮಾಡಮ್ಮಂತಾರೆ. ಯಾಕೆ ನಾವು ಹಟ್ಟಿ ಯಾರನ್ನ ಓಟ್ ಹಾಕಿಲ್ಲ ಅನ್ನೋರಿಗೆ? ಫಸ್ಟು ನಮ್ಮ ಹಟ್ಟಿಗೆ ಫಸ್ಟ್ ಮಾಡ್ಬೇಕು ಅವ್ರು. ಮುದ್ಗಲಿಗೆ ಸಾಕಷ್ಟು ಬಸ್ ತಿರುಗಾಡ್ತಾವ, ನಮ್ಮ ಹಟ್ಟಿಗೆ ರಾತ್ರಿ ಆದರೆ ಯಾವ ಬಸ್ ಇಲ್ಲ. ಫಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಎಲ್ಲ ಮೂರು ಪಕ್ಷದವ್ರು. ಇವತ್ತು ಎಮ್ ಎಲ್ ಸಿ ಅವ್ರು ಇರ್ಬೋದು, ಎಮ್ ಎಲ್ ಅವ್ರು ಇರ್ಬೋದು, ಅವ್ರನ್ನ ತಿಳ್ಕೊಂಡು ರಾತ್ರಿ ಒಂಬತ್ತು ಗಂಟೆ ಆದರೆ ಬರೋಕ್ಕೆ ಬಸ್ ಇಲ್ಲ. ಇವತ್ತೊಂದು ತಾಲೂಕು ಆತಪ್ಪ ಅಂದ್ರೆ ನಾಳೆ ಎಲ್ಲ ಬಸ್ ಬರ್ತಾವೆ, ಎಲ್ಲರಿಗೂ ಅನುಕೂಲ ಆಗ್ತೈತೆ. ಇಲ್ಲಿ ಇಡೀ ಕರ್ನಾಟಕದ ಏಕೈಕ ಚಿನ್ನದ ಗಣಿ ಅಂದ್ರೆ ಹಟ್ಟಿಗೆ ಐತೆ. ಇಂಥ ದೊಡ್ಡ ಕಂಪ್ನಿ ಇಟ್ಕೊಂಡು ಬಂಗಾರ ಕಂಪ್ನಿಯಿಂದ ಎಲ್ಲ ರಾಜ್ಯದವರು ಇಲ್ಲಿ ಕೆಲಸ ಮಾಡ್ತಾರೆ, ಎಲ್ಲ ರಾಜ್ಯದ ಜನಸಂಖ್ಯೆ ಇಲ್ಲೇ ಐತಿ. ಇಂಥದ್ದು ತಾಲೂಕು ಮಾಡೋದ್ರಿಂದ ಮುಂದೆ ಅವ್ರಿಗೂ ಒಳ್ಳೇದಾಗ್ತೈತೆ. ಮುದ್ಗಲ್ಲು ತಾಲೂಕು ಮಾಡಲಿ ಬ್ಯಾಡ ಅನ್ನಂಗಿಲ್ಲ ನಾವು. ಮುದ್ಗಲ್ಗಿಂತ ಮೊದಲು ಹಟ್ಟಿ ಫಸ್ಟ್ ಪರಿಗಣಿಸಬೇಕಂತ ಎಲ್ಲ ಶಾಸಕರಿಗೂ ಮತ್ತು ಎಮ್ ಎಲ್ ಸಿರಿಗೂ ಎಲ್ಲ ಪಕ್ಷದ ಮುಖಂಡರಿಗೂ ನನ್ನ ಕಳಕಳಿಯ ವಿನಂತಿ ಮಾಡಿಕೊಳ್ತೇನೆ. ಇವತ್ತಿನ ದಿನದಲ್ಲಿ ನಮ್ಮ ಸುತ್ತಲಿನ ಎಲ್ಲ ಪಂಚಾಯತಿ ಸದಸ್ಯರು ಹಾಗೂ ಎಲ್ಲ ಮುಖಂಡರು, ಎಲ್ಲ ಪಕ್ಷದ ಮುಖಂಡರು ಪಕ್ಷ ಭೇದ ಮರೆತು ನಮ್ಮ ತಾಲೂಕು ಹೋರಾಟಕ್ಕೆ ಎಲ್ಲರೂ ಸಹಕಾರ ಮಾಡ್ಬೇಕಂತ ಎಲ್ಲರೂ ತಮ್ಮ ಮಾಧ್ಯಮದವ್ರ ಮುಖಾಂತರ ಕಳಕಳಿಯಿಂದ ಬೇಡಿಕೊಳ್ತೇನೆ. ಎಲ್ಲರೂ ಸಹಕಾರ ಮಾಡಬೇಕು. ಇವತ್ತು ಕ್ವಾಟಿ ಪಂಚಾಯತಿ ಇರ್ಬೋದು, ರೋಳಪಳ್ಳಿ ಪಂಚಾಯತಿ ಇರ್ಬೋದು, ಆನ್ವರಿ ಪಂಚಾಯತಿ ಇರ್ಬೋದು, ಗೆಡ್ಲಿ, ಎಲ್ಲರೂ ಕಳಕಳಿಯಿಂದ ಬೇಡಿಕೊಳ್ಳೋದು. ಎಲ್ಲರೂ ನಮ್ಗೆ ಸಹಕಾರ ಮಾಡಬೇಕು. ಪಕ್ಷ ಭೇದ ಮರೆತು ಎಲ್ಲರೂ ಸಹಕಾರ ಮಾಡಬೇಕು.
ಇಂದು ನಾವು ಈ ಪತ್ರಿಕಾಗೋಷ್ಠಿ ಸೇರಿರುವುದಕ್ಕೆ ಕಾರಣ ಏನಪ್ಪ ಅಂತಂದರೆ, ಮೊನ್ನೆ ದಿನ ಸತ ಸರಣಿ ಸಭೆಗಳಾದವು ನಮ್ಮ ಹಟ್ಟಿ ಪಟ್ಟಣದಲ್ಲಿ. ಆ ಸರಣಿ ಸಭೆಗಳು ಯಾವುದರ ಕುರಿತಪ್ಪ ಅಂತಂತಂದರೆ, ಹಿಂದೆ ನಮ್ಮ ಹಟ್ಟಿ ಪಟ್ಟಣದಲ್ಲಿ ಆಗಿರ್ತಕ್ಕಂಥ ಹೋರಾಟಗಳು ಯಾವ್ಯಾವ ಹೋರಾಟಗಳಾದವು, ಪ್ರಮುಖ ಹೋರಾಟಗಳು ಯಾವ್ಯಾವುವು ಅನ್ನೋದರ ಕುರಿತು ಸಭೆಗಳು, ಚರ್ಚೆಗಳು ಆದವು. ಹಟ್ಟಿ ತಾಲೂಕು ಹೋರಾಟ ಸಮಿತಿ ಅನ್ನೋದು ಕಳೆದ ಮೂವತ್ತು ವರ್ಷಗಳಿಂದ ನಡೀತಾ ಬರ್ತಾ ಇರ್ತಕ್ಕಂಥ ಒಂದು ಚಳುವಳಿ, ಹೋರಾಟ, ಪ್ರತಿಭಟನೆ. ಹತ್ತೊಂಬತ್ತು ನೂರ ತೊಂಬತ್ತ ನಾಲ್ಕರಲ್ಲಿ ಸ್ಟಾರ್ಟ್ ಆದಂಥ ಹಟ್ಟಿ ತಾಲೂಕು ಹೋರಾಟ ಸಮಿತಿ ಅಂದಿನಿಂದ ಇಂದಿನವರೆಗೂ ಹಟ್ಟಿ ಪಟ್ಟಣವನ್ನು ಒಂದು ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕೆಂಬ ಒಂದು ಪ್ರಮುಖ ಬೇಡಿಕೆಯಾಗಿದೆ.
ಅಂದಿನಿಂದ ಇಲ್ಲಿವರೆಗೂ ನಮ್ಮದು ಮೂರು ದಶಕಗಳ ಕಳೀತಾ ಬಂತು. ಹಟ್ಟಿ ತಾಲೂಕು ಕೇಂದ್ರ ಆಗಬೇಕೆಂಬ ಪ್ರಮುಖ ಬೇಡಿಕೆ. ಆದರೂ ವಿಧಾನಸೌಧದಲ್ಲಿ ಬಿಳಿ ಹಾಳೆಯ ಮೇಲೆ ಹಾಗೆ ಉಳಿದಿದೆ ಹೊರತು ಅದು ಆ ಬೇಡಿಕೆ ಆ ಇಲ್ಲಿವರೆಗಾದರೂ ಈಡೇರಿಲ್ಲ. ಹಟ್ಟಿ ಚಿನ್ನದ ಗಣಿಯು ಇಡೀ ನಮ್ಮ ದೇಶದಲ್ಲಿಯೇ ಏಕೈಕ ಚಿನ್ನದ ಗಣಿಯಾಗಿದ್ದು ಸ ಸರ್ಕಾರಕ್ಕೆ ಅತಿ ಹೆಚ್ಚು ತೆರಿಗೆ ಪಾವತಿಸುವಂಥ ಒಂದು ನಿಗಮ ಮಂಡಳಿಯಾಗಿದೆ. ಹಾಗೂ ಹಟ್ಟಿ ಚಿನ್ನದ ಗಣಿಯ ಸುತ್ತಮುತ್ತ ಅನೇಕ ನಿಕ್ಷೇಪಗಳಿದೆ. ಸಾಕಷ್ಟು ನಿಕ್ಷೇಪ ಇರತಕ್ಕಂಥ ಒಂದು ಚಿನ್ನದ ಗಣಿ ಪ್ರದೇಶ. ಹಾಗೂ ಹಟ್ಟಿ ಚಿನ್ನದ ಹಟ್ಟಿ ಪಟ್ಟಣದ ಬಗ್ಗೆ ಹೇಳೋದಾದರೆ, ಹಟ್ಟಿಯಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಬೆಳೆದಿದೆ. ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಒಂದು ಪಟ್ಟಣವಾಗಿದೆ. ಇಡೀ ರಾಜ್ಯದಲ್ಲಿ ಮೂರು ನೋಟಿಫೈಡ್ ಏರಿಯಾಗಳಿದ್ದಾವೆ. ಅದರಲ್ಲಿ ಹಟ್ಟಿ ಚಿನ್ನದ ಗಣಿ ಒಂದು ನೋಟಿಫೈಡ್ ಏರಿಯಾ ಹಾಗೂ ಒಂದು ಪಟ್ಟಣ ಪಂಚಾಯತಿ ಹೊಂದಿರತಕ್ಕಂಥ ಪ್ರದೇಶ. ಹಟ್ಟಿ ಚಿನ್ನದ ಗಣಿಯಲ್ಲಿ ಈಗ ಆಲ್ರೆಡಿ ಇಪ್ಪತ್ತೆರಡು ಪ್ರಾಥಮಿಕ ಶಾಲೆಗಳಿವೆ, ಹನ್ನೆರಡು ಪ್ರೌಢಶಾಲೆಗಳಿವೆ, ಮೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿವೆ, ಎರಡು ಪದವಿ ಕಾಲೇಜುಗಳಿವೆ, ಒಂದು I T I college, ಒಂದು ಕೇಂದ್ರೀಯ ವಿದ್ಯಾಲಯ, ಒಂದು ನರ್ಸಿಂಗ್ ಕಾಲೇಜುಗಳನ್ನು ಹೊಂದಿದೆ. ಲಿಂಗಸ್ಗೂರು ತಾಲೂಕಿನಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಪ್ರದೇಶ ಹಾಗೂ ಅತಿ ಹೆಚ್ಚು ಬೂತ್ಗಳನ್ನು ಹೊಂದಿರತಕ್ಕಂಥ ನಗರ ಯಾವುದಪ್ಪ ಅಂತಂದರೆ ಹಟ್ಟಿಪಟ್ಟಣ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಹೇಳೋದಾದರೆ ಹಟ್ಟಿಯ ಜನಸಂಖ್ಯೆ ಮೂವತ್ತು ಸಾವಿರ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಹಟ್ಟಿಯ ಜನಸಂಖ್ಯೆ ಮೂವತ್ತು ಸಾವಿರ. ಲಿಂಗಸ್ಕೂರಿನ ಜನಸಂಖ್ಯೆ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ನಾಲ್ಕು, ಮುದುಗಲಿನ ಜನಸಂಖ್ಯೆ ಇಪ್ಪತ್ತೆರಡು ಸಾವಿರದ ಏಳ್ನೂರ ಮೂವತ್ತೊಂದು, ಸಿರವಾರನ ಜನಸಂಖ್ಯೆ ಹತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೈದು. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಹಟ್ಟಿಪಟ್ಟಣದ ಜನಸಂಖ್ಯೆ ಮೂವತ್ತು ಸಾವಿರ ಇದೆ ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದರ ಜನಸಂಖ್ಯೆ ಐವತ್ತು ಸಾವಿರ ಮೇಲೆ ದಾಟಿದೆ. ಚುನಾವಣಾ ಬೂತ್ಗಳಲ್ಲಿ ನೋಡೋದಾದರೆ ಹಟ್ಟಿಯ ಚುನಾವಣಾ ಬೂತು ಇಪ್ಪತ್ತೊಂಬತ್ತು ಬೂತ್ಗಳನ್ನು ಹೊಂದಿದೆ, ಲಿಂಗಸುಗೂರು ಇಪ್ಪತ್ತಾರು ಬೂತ್ಗಳನ್ನು ಹೊಂದಿದೆ, ದೇವದುರ್ಗ ಇಪ್ಪತ್ನಾಲ್ಕು ಬೂತ್ಗಳನ್ನು ಹೊಂದಿದೆ, ಮಸ್ಕಿ ಇಪ್ಪತ್ತೈದು ಬೂತ್ಗಳನ್ನು ಹೊಂದಿದೆ, ಮುದುಗಲ್ ಇಪ್ಪತ್ತೆರಡು ಬೂತ್ಗಳನ್ನು ಹೊಂದಿದೆ. ಹಾಗಾದರೆ ಈ ಎಲ್ಲ ನಗರಗಳಿಗೆ ಕಂಪೇರ್ ಮಾಡಿದರೆ ಹಟ್ಟಿಯು ಅತಿ ಹೆಚ್ಚು ಬೂತ್ಗಳನ್ನು ಹೊಂದಿರತಕ್ಕಂಥ ಒಂದು ಪಟ್ಟಣ. ಹಾಗೂ ಇಷ್ಟೆಲ್ಲ ಜನಸಂಖ್ಯೆ, ಇಷ್ಟೆಲ್ಲ ಚುನಾವಣಾ ಬೂತ್ಗಳನ್ನು ಹೊಂದಿರತಕ್ಕಂಥ ಹಟ್ಟಿಪಟ್ಟಣ ಈಗೂ ಒಂದು ಯಾವುದೇ ಮೂಲಭೂತ ಸೌಕರ್ಯಗಳಾಯಿತು, ಯಾವುದೇ ಒಂದು ಪ್ರಮುಖ ಸರ್ಕಾರಿ ಕಚೇರಿ ಆಯಿತು, ಇಲ್ಲಿವರೆಗಾದ್ರೂ ಹಟ್ಟಿಪಟ್ಟಣ ಭಾಗಕ್ಕೆ ಆಗಿಲ್ಲ.
ಏನು ಕಳೆದ ಮೂರು ದಶಕಗಳಿಂದ ನಾವು ಹಟ್ಟಿ ತಾಲೂಕು ಆಗಬೇಕೆಂಬ ನಮ್ಮ ಜನಗಳ ಬೇಡಿಕೆ ಇದೆ. ಎರಡು ಸಾವಿರ ಹನ್ನೆರಡರಲ್ಲಿ ಹಟ್ಟಿ ಚಿನ್ನದ ಗಣಿಯಿಂದ ಶ್ರೀಮಾನ್ ನಮ್ಮ ಭಾಗದ ಆಗಿನ ಸಚಿವರಾದಂಥ ಶ್ರೀಮಾನ್ ಶಿವನಗೌಡ ನಾಯಕರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ನಮ್ಮ ಗುಂಡಪ್ಪಗೌಡ ಪೊಲೀಸ್ ಪಾಟೀಲ್ ಅವರ ನೇತೃತ್ವದಲ್ಲಿ, ಶಿವನಗೌಡ ಅವರ ನಾಯಕರ ನೇತೃತ್ವದಲ್ಲಿ ಹೋದಂಥ ನಿಯೋಗ ಎರಡು ಸಾವಿರ ಹನ್ನೆರಡರಲ್ಲಿ ಅಂದಿನ ಮುಖ್ಯಮಂತ್ರಿ ಆದಂಥ ಜಗದೀಶ್ ಶೆಟ್ಟರ್ ಅವರನ್ನು ಭೇಟಿಯಾಗಿ ಆ ನಿಯೋಗ ಸುಮಾರು ಆ ನಿಯೋಗದಲ್ಲಿ ನೂರು ಜನ ಸೇರಿಕೊಂಡು ಅಂದಿನ ದಿನ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಮನವಿ ಮಾಡಿದರು. ನಮ್ಮದು ಅತಿ ದೊಡ್ಡ ಪಟ್ಟಣ ರಾಯಚೂರು ಜಿಲ್ಲೆಯಲ್ಲಿ ಹಾಗೂ ಹಿಂದುಳಿತಕ್ಕ ಹಿಂದುಳಿದಿರ್ತಕ್ಕಂಥ ಒಂದು ಪ್ರದೇಶ. ಹಾಗಾಗಿ ನಮ್ಮ ಭಾಗವನ್ನು, ಹಟ್ಟಿ ಭಾಗವನ್ನು ಒಂದು ತಾಲೂಕುವಾಗಿ ನೀವು ಘೋಷಿಸಬೇಕು, ತಾಲೂಕು ಪ್ರದೇಶವಾಗಿ ಮಾಡಬೇಕೆಂಬುದು ಅಂದಿನ ದಿನದಲ್ಲಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿಗೆ ಒಂದು ಮನವರಿಕೆ ಮಾಡಿದರು. ಅಂದಿನ ದಿನ ಜಗದೀಶ್ ಶೆಟ್ಟರ್ ಅವರು ಒಂದು ಭರವಸೆ ಕೊಟ್ಟರು, ನಾನು ಹಟ್ಟಿ ಚಿನ್ನದ ಗಣಿಯಿಂದ ಒಂದಿಷ್ಟು ಅನುದಾನವನ್ನು ಸ್ಯಾಂಕ್ಷನ್ ಮಾಡಿ ಕೊಡುತ್ತೇನೆ, ಗ್ರಾಮ ಪಂಚಾಯತ್ ಇರೋದನ್ನು ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೆ ಏರಿಸ್ತೇನೆ, ಮುಂದಿನ ದಿನಗಳಲ್ಲಿ ತಾಲೂಕು ಕೇಂದ್ರನಾಗಿ ಘೋಷಿಸೋಣ ಅಂತ ಒಂದು ಅಂದಿನ ದಿನ ಭರವಸೆ ಕೊಟ್ಟಿದ್ದರು ಎರಡು ಸಾವಿರ ಹನ್ನೆರಡರಲ್ಲಿ. ಆದರೆ ಅದಾದ ಮೇಲೆ ಸರ್ಕಾರ ಬದಲಾವಣೆಗಳಾದವು. ನಮ್ಮ ಹಟ್ಟಿಪಟ್ಟಣ ಗ್ರಾಮ ಪಂಚಾಯತಿದು ಪಟ್ಟಣ ಪಂಚಾಯತಿ ಆಯಿತು. ಆದರೂ ಇಲ್ಲಿವರೆಗಾದ್ರೂ ನಮ್ಮ ತಾಲೂಕು ಬೇಡಿಕೆ ಬೇಡಿಕೆಯನ್ನು ಏನಾದ್ರು ಏನಿದೆ ಇಲ್ಲಿವರೆಗಾದ್ರೂ ಆ ಬೇಡಿಕೆ ಈಡೇರಿಲ್ಲ. ಹಟ್ಟಿಪಟ್ಟೆ ಹಟ್ಟಿಪಟ್ಟಣವನ್ನು ಆಶ್ರಯಿಸಿ ಸುಮಾರು ಐವತ್ತು ಹಳ್ಳಿಗಳು ವ್ಯಾಪಾರ, ವಹಿವಾಟು, ಬ್ಯಾಂಕು ಮತ್ತು ನಮ್ಮ ಚಿನ್ನದ ಗಣಿಗೆ ದುಡಿಲಿಕ್ಕೆ ಬರ್ತಾರೆ. ಸುಮಾರು ಐವತ್ತರಿಂದ ಅರವತ್ತು ಹಳ್ಳಿಗಳ ಸುತ್ತಮುತ್ತಲಿನ ಹಳ್ಳಿಗಳ ಜನರು. ಹಟ್ಟಿಪಟ್ಟಣದಲ್ಲಿ ಈಗ ಆಲ್ರೆಡಿ ನಾನಾ ರಾಜ್ಯದ ನಾನಾ ಜಿಲ್ಲೆಗಳ ಜನಗಳು ಇಲ್ಲಿ ತಮ್ಮ ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ಹಟ್ಟಿ ಚಿನ್ನದ ಗಣಿಯು ವಾರ್ಷಿಕವಾಗಿ ಸರ್ಕಾರಕ್ಕೆ ಮುನ್ನೂರ ಐವತ್ತು ಕೋಟಿ ಹೆಚ್ಚು ರಾಯಲ್ಟಿ ಮತ್ತು ಟ್ಯಾಕ್ಸನ್ನು ಕಟ್ಟುತ್ತದೆ ವಾರ್ಷಿಕವಾಗಿ. ಹಾಗಾಗಿ ಹಟ್ಟಿಪಟ್ಟಣವು ಇಷ್ಟು ಹೆಚ್ಚು ತೆರಿಗೆ, ಇಷ್ಟೊಂದು ತೆರಿಗೆ ಮತ್ತು ನಮ್ಮ ಪಟ್ಟಣ ಪಂಚಾಯತಿಯನ್ನು ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟೋದ್ರಿಂದ ನಮ್ಮ ಹಟ್ಟಿಪಟ್ಟಣವು ಭೌಗೋಳಿಕವಾಗಿ, ಆರ್ಥಿಕವಾಗಿ ವಿಸ್ತೀರ್ಣದಲ್ಲಿ ಒಂದು ತಾಲೂಕು ಕೇಂದ್ರವಾಗುವ ಎಲ್ಲ ಅರ್ಹತೆಯನ್ನು ಹೊಂದಿದೆ.
ಹಾಗಾಗಿ ಇದನ್ನೆಲ್ಲ ಸರ್ಕಾರ ಮನಗಂಡು ನಮ್ಮ ಹಟ್ಟಿ ಪಟ್ಟಣದಲ್ಲಿ ಇಷ್ಟು ಇರಬೇಕಾದ್ರೆ ನಮ್ಮ ಹಟ್ಟಿ ಪಟ್ಟಣದ ಸುತ್ತಮುತ್ತ ಹಳ್ಳಿಗಳನ್ನು ಮ ಗಮನಕ್ಕೆ ತೆಗೆದುಕೊಂಡು ನಮ್ಮ ಈ ಮಾನದಂಡಗಳನ್ನು ತ- ಒಂದು ತಾಲೂಕು ಕೇಂದ್ರ ಆಗುವಂಥ ಮಾನದಂಡಗಳನ್ನು ಎಲ್ಲ ಅರ್ಹತೆಯನ್ನು ಹೊಂದಿರತಕ್ಕಂಥ ಹಟ್ಟಿ ಪಟ್ಟಣವನ್ನು ಒಂದು ತಾಲೂಕು ಕೇಂದ್ರವಾಗಿ ಘೋಷಿಸಬೇಕೆಂದು ನಾವು ಈ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ.
ನಮ್ಮ ಬೇಡಿಕೆ, ಪ್ರಮುಖವಾದ ಬೇಡಿಕೆ ಅಂದರೆ ಹಟ್ಟಿ ಪಟ್ಟಣ ತಾಲೂಕು ಕೇಂದ್ರವಾಗಿ ನಾಳೆ ಆರನೇ ತಾರೀಕು ಬರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರು ಘೋಷಣೆ ಮಾಡಬೇಕಂತೇಳಿ ತಮ್ಮ ಮೂಲಕ ಕೇಳೋದರ ಜೊತೆಗೆ ನಾವು ನಾಳೆ ಬರ್ತಕ್ಕಂಥ ಮುಖ್ಯಮಂತ್ರಿಯವರಿಗೆ ಹಟ್ಟಿ ಪಟ್ಟಣದ ವತಿಯಿಂದ ಹೋರಾಟ ತಾಲೂಕು ಹೋರಾಟ ಸಮಿತಿ ವತಿಯಿಂದ ಸ್ವಾಗತವನ್ನು ಕೋರ್ತೇವೆ. ಯಾಕೆಂದರೆ ಹಟ್ಟಿ ಪಟ್ಟಣ ದೊಡ್ಡದಾಗಬೇಕು, ಕಾರ್ಮಿಕರು ಹಲವಾರು ವರ್ಷಗಳಿಂದ ಕುಗ್ರಾಮವಾಗಿ ಇಷ್ಟು ದೇಶಕ್ಕೆ ಚಿನ್ನ ಕೊಡ್ತಕ್ಕಂಥ ಒಂದು ಗಣಿಯಾಗಿದ್ದರೂ ಸಹ ಅದಕ್ಕೆ ಮೂಲ ಸೌಕರ್ಯಗಳು, ಒಳ್ಳೆಯ ವಸತಿ ಸೌಕರ್ಯಗಳು, ಈ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಕ್ರೀಡಾಪಟುಗಳು ಹಟ್ಟಿಯಲ್ಲಿರೋದ್ರಿಂದ ಒಂದು ದೊಡ್ಡ ಕ್ರೀಡಾಂಗಣವಾಗಿ ಮತ್ತು ಅದರ ಜೊತೆಗೆ ಆರೋಗ್ಯಕರವಾದ ಬೆಳವಣಿಗೆ ಇರಬೇಕಂತೇಳಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಒಂದು ಶಂಕುಸ್ಥಾಪನೆಗಾಗಿ ಬರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಸಂತೋಷ ಮತ್ತು ಮುಖ್ಯಮಂತ್ರಿಯವರಿಗೆ ನಮ್ಮ ಒಂದು ಆಶಾಕಿರಣವನ್ನು ಬೆಳಕು ಚೆಲ್ಲಿದ್ದು ಒಳ್ಳೆಯ ಸುಸಂಧಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಹತ್ತಾರು ವರ್ಷಗಳಿಂದ ಎರಡು ಸಾವಿರದ ಹನ್ನೆರಡರಿಂದ ಹಿಡಿದು ಇವತ್ತಿನವರೆಗೂ ತಾಲೂಕಾ ಹೋರಾಟ ಸಮಿತಿ ದಿವಂಗತ ಗುಂಡಪ್ಪಗೌಡರ ನೇತೃತ್ವದಲ್ಲಿ ನಡೆದು ಬಂದಿತ್ತು. ಅಂದಿನ ಒಂದು ರಾಜಕೀಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ ಶಿವನಗೌಡ ನಾಯಕರು ಜಗದೀಶ್ ಶೆಟ್ಟವರ ಶೆಟ್ಟರವರ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಒಂದು ನಿಯೋಗವನ್ನು ತೆಗೆದು ತೆಗೆದುಕೊಂಡು ಹೋಗಿ ಅಲ್ಲಿ ನೂರ ನೂರೈವತ್ತು ಜನಕ್ಕೆ ಒಂದು ಕುಲಂಕುಷವಾಗಿ ಚರ್ಚೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದರು. ಅಂಥ ಒಂದು ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಅಧಿಕಾರಿಗಳು ಮಾನ್ಯ ಎಮ್ ಡಿ ಅವರು ಆದಂಥ ಎ ಕೆ ಮನ್ನಪ್ಪನವರು ಭಾಗವಹಿಸಿದರು. ನೂರು ಕೋಟಿ ಅನುದಾನವನ್ನು ಡಿಮ್ಯಾಂಡ್ ಮಾಡಿದರು ನಮ್ಮ ಶಿವನಗೌಡ ನಾಯಕರು ಹಟ್ಟಿ ಅಭಿವೃದ್ಧಿಗಾಗಿ ಮತ್ತು ತಾಲೂಕಾ ಘೋಷಣೆಗಾಗಿ ಒತ್ತು ಕೊಟ್ಟಿದ್ದರು. ಆದರೆ ಒಂದು ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದರಿಂದ ಸಿರವಾರ ಮತ್ತು ಮಸ್ಕಿ ಈಗಾಗಲೇ ಪ್ರಯತ್ನ ಮಾಡಿದ್ದಾರೆ, ಹಲವಾರು ಹೋರಾಟಗಳು ಮಾಡಿದ್ದಾರೆ, ಅವ್ರಿಗೆ ಒತ್ತು ಕೊಡಬೇಕಾಗಿದೆ. ಮುಂದಿನ ದಿನಮಾನದಲ್ಲಿ ನಿಮ್ಮ ಹಟ್ಟಿ ಪಟ್ಟಣವನ್ನು ಮೇಲ್ದರ್ಜೆಗೆ ಏರಿಸೋದ್ರ ಮೂಲಕ ಅನೇಕ ಒಂದು ಅಭಿವೃದ್ಧಿ ಕೆಲಸಗಳಿಗಾಗಿ ನೂರು ಕೋಟಿ ಅನುದಾನವನ್ನು ಮಂಜೂರಾತಿಗಾಗಿ ಒಪ್ಪಿಕೊ ನೀಡಿದರು.
ಈ ಒಂದು ಹೋರಾಟಕ್ಕೆ ಕೆಲವು ಕಾರಣಾಂತರದಿಂದ ಗುಂಡಪ್ಪಗೌಡರು ದಿವ ದಿವಂಗತರಾದ ಮೇಲೆ ಹಲವಾರು ಅಡಚಣೆಗಳು ಹೀಗಾಗಿ ಮೊಟಕುಗೊಳಿತು. ಇವತ್ತು ಮರು ಒಂದು ಚಾಲನೆಯನ್ನು ಶಂಕರಗೌಡರ ಮುಖಾಂತರ ಮತ್ತು ನಮ್ಮ ಸುರೇಶ್ ಗೌಡರ ಮುಖಾಂತರ, ಚಿತ್ರನಾಳ್ ಅವರ ಮುಖಾಂತರ, ಹಟ್ಟಿ ಗ್ರಾಮದ ಹಟ್ಟಿ ಪಟ್ಟಣದ ಪ್ರಮುಖ ನಾಯಕರ ಮುಖಾಂತರ, ಸುತ್ತಮುತ್ತಲಿನ ಪಟ್ಟಣ ಪ ಪಂಚಾಯತಿಗಳ ಮುಖಾಂತರ ಇವತ್ತು ಒಂದು ಒತ್ತು ಕೊಡ್ತಕ್ಕಂಥದ್ದು ಆಶಾಕಿರಣವಾಗಿದೆ. ಇದು ಒಂದು ಒಂದು ಸುಸಂಧಿ. ಇಂಥ ಒಂದು ಸಂದರ್ಭವನ್ನು ಬಳಕೆ ಮಾಡಿಕೊಂಡು ಇಪ್ಪತ್ತು ಕಿಲೋಮೀಟ್ರಿಗೆ ಒಂದು ತಾಲೂಕುಗಳನ್ನು ಘೋಷಣೆ ಮಾಡಿದ್ದು ಈ ಕರ್ನಾಟಕ ರಾಜ್ಯದ ಒಂದು ಪ್ರತಿಭೆ ಇದೆ. ಹಟ್ಟಿಯಿಂದ ಹಿಡಿದು ಲಿಂಗಸೂರಿಗೆ ಇಪ್ಪತ್ತು ಕಿಲೋಮೀಟ್ರು, ಹಟ್ಟಿಯಿಂದ ಹಿಡಿದು ಸಿರುವಾರಿಗೆ ನಲವತ್ತು ಕಿಲೋಮೀಟ್ರು, ಸಿರುವಾರದಿಂದ ಮಾನವಿಗೆ ಇಪ್ಪತ್ತು ಕಿಲೋಮೀಟ್ರು, ಅದೇ ರೀತಿಯಾಗಿ ಸಿರುವಾರದಿಂದ ನಲವತ್ತು ಕಿಲೋಮೀಟ್ರ್ ರಾಯಚೂರಿಗೆ, ದೇವದುರ್ಗದಿಂದ ಹದಿನಾಲ್ಕು ಕಿಲೋಮೀಟ್ರ್ ಸಿರುವಾರಿಗೆ, ಅರಕೇರದಿಂದ ಹದಿನಾಲ್ಕು ಕಿಲೋಮೀಟ್ರು ಸಿರವಾರ ಮತ್ತು ದೇವದುರ್ಗದ ಮಧ್ಯೆ ತಾಲೂಕ. ಅದೇ ರೀತಿಯಾಗಿ ಒಂದು ಸುರಪುರ ಹುಣಸಿಗೆಯಿಂದ ಇಪ್ಪತ್ತು ಕಿಲೋಮೀಟ್ರು, ಅದೇ ರೀತಿಯಾಗಿ ಸುರಪುರದಿಂದ ಲಿಂಗಸೂರಿಗೆ, ಲಿಂಗಸೂರಿಂದ ಮಸ್ಕಿ, ಮಸ್ಕಿಲಿಂದ ಇವತ್ತು ಪರಿಣಾಮಕಾರಿಯಾಗಿ ಮಾನವಿವರೆಗೂ ಇವತ್ತು ಸುತ್ತಮುತ್ತಲ ಜಿಲ್ಲೆಯಲ್ಲಿ ಇಪ್ಪತ್ತು ಕಿಲೋಮೀಟ್ರು ನಲವತ್ತು ಕಿಲೋಮೀಟರ್ ಒಳಗೆ ಇರತಕ್ಕಂಥವರಿಗೆ ತಾಲೂಕು ಘೋಷಣೆ ಮಾಡಿದ್ದಾರೆ. ಯಾವುದೇ ಹೋರಾಟವಿಲ್ಲದೆ ಒಂದು ರಾಜಕೀಯ ಒಂದು ಹಿತಾಸಕ್ತಿಯನ್ನು ಬಯಸಿಕೊಂಡು ನಮ್ಮ ಅರಕೇರ ಗ್ರಾಮವನ್ನು ತಾಲೂಕವನ್ನಾಗಿ ಘೋಷಣೆ ಮಾಡಿದ್ದು ಶಿವನಗೌಡರ ಒಂದು ಕೀರ್ತಿ. ಅಂಥ ಒಂದು ರಾಜಕೀಯ ಹಿತಾಸಕ್ತಿ ನಮ್ಮ ಪಕ್ಷಭೇದ ಮರೆತು ಅವರು ಹುಲಿಗೇರಿ ಸಾಹೇಬ್ರು ಇರ್ಬೋದು, ವಜ್ಜಲ್ ಮಾನಪ್ಪ ಇರ್ಬೋದು, ನಮ್ಮ ಬಯ್ಯಾಪುರ ಸಾಹೇಬ್ರು ಇರ್ಬೋದು, ಅನೇಕ ರಾಜಕಾರಣಿಗಳು ಯಾರೇ ಇರಲಿ ನಮ್ಗೆ ತ ಅವರ ತಾರತಮ್ಯ ಬೇಡ. ಚುನಾವಣೆ ಸಂದರ್ಭದಲ್ಲಿ ಅವರು ಯಾವುದೇ ಪಕ್ಷಕ್ಕೆ ನಿಂತಿರಲಿ, ಅವರವರ ಕಾರ್ಯಕರ್ತರ ಬೆಂಬಲ ಪಡೆದು ಗೆಲ್ಲಲಿ, ನಮಗೇನು ಅಭ್ಯಂತರ ಇಲ್ಲ. ನಮಗೆ ಮೂಲಭೂತವಾಗಿ ನಮಗೆ ಬೆಂಬಲಾರ್ಥವಾಗಿ ಸಹಾಯ ಮಾಡಿ ಮುಖ್ಯಮಂತ್ರಿಗಳ ಮೇಲೆ ಒತ್ತಾಯ ತಂದು ಒಳ್ಳೆಯ ಶುಭ ಸಂದೇಶವನ್ನು ಕೊಡ್ತಕ್ಕಂಥದ್ದು ಆಗಬೇಕು. ಎಲ್ಲರೂ ಪಕ್ಷಭೇದ ಮರೆತು ಇದಕ್ಕೆ ಬೆಂಬಲ ಮಾಡಬೇಕು. ಅದಕ್ಕೆ ನಾಳೆ ನಡೀತಕ್ಕಂಥ ಒಂದು ಆರನೇ ತಾರೀಕು ಅಡಿಗಲ್ಲು ಸ್ಥಾಪನೆಗೆ ಬಂದಂಥ ಮುಖ್ಯಮಂತ್ರಿಗಳು ನಮ್ಮ ಹಟ್ಟಿಗೆ ಆಹ್ವಾನ ಮಾಡಿ ತಾಲೂಕವನ್ನು ಘೋಷಣೆ ಮಾಡಬೇಕನ್ನೋದು ನಮ್ಮ ತಮ್ಮ ಮೂಲಕ ಒತ್ತಾಯನ ಮಾಡ್ತೇವೆ. ಈ ಒಂದು ತಾಲೂಕು ಘೋಷಣೆ ಆಗದಿದ್ದ ಪಕ್ಷದಲ್ಲಿ ಈ ಭಾಗದ ಪೂರ್ತಿ ಜನಸಾಮಾನ್ಯರು, ಕಾರ್ಮಿಕರು ಅಥವಾ ಬುದ್ಧಿಜೀವಿಗಳು ಪ್ರತಿಯೊಬ್ಬರನ್ನು ಹೋರಾಟಕ್ಕೆ ಕೈ ಜೋಡಿಸುವಂಥ ನಿಟ್ಟಿನಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುನ್ನೂರ ಎಪ್ಪತ್ತೊಂದು ಕಲಂ ಜೆ ಏನು ಅಧಿಕಾರ ಇದ್ದ ಅವಧಿಯಲ್ಲಿ ಯಾವುದೇ ಹೋರಾಟವಿಲ್ಲದೆ ಅವರು ಜಾರಿಗೆ ತಂದರು. ಅದೇ ರೀತಿಯಾಗಿ ಇವತ್ತು ಶಿವನಗೌಡರು ಯಾವುದೇ ಹೋರಾಟ ಇಲ್ಲದೇ ತಾಲೂಕಾ ಘೋಷಣೆ ಮಾಡಿದರು. ಆ ರೀತಿಯಾಗಿ ಎಲ್ಲ ರಾಜಕಾರಣಿಗಳು ಮುಖ್ಯಮಂತ್ರಿಗಳ ಮೇಲೆ ಒತ್ತಾಯ ತಂದು ನಮಗೆ ತಾಲೂಕಾ ಘೋಷಣೆ ಮಾಡಬೇಕು, ಹಟ್ಟಿ ಅಭಿವೃದ್ಧಿಗೊಳಿಸಬೇಕು, ಹಟ್ಟಿ ಪಟ್ಟಣ ಕೋಲಾರ ಜಿಲ್ಲೆ ಆ ಘೋಷಣೆ ಆಗತಂಥ ರೀತಿಯಲ್ಲಿ ಇವತ್ತು ಹಟ್ಟಿ ತಾಲೂಕು ಘೋಷಣೆ ಆಗಬೇಕು. ಇದು ಮುಂದಿನ ಬೆಳವಣಿಗೆ ಅವಕಾಶ ಆಗುತ್ತೆ ಅಂತೇಳಿ ತಮ್ಮ ಮೂಲಕ ಕೋರಿಕೊಳ್ತೀವಿ.
ಹಟ್ಟಿಯ ಪ್ರಥಮ ಮಾಧ್ಯಮ ನಮ್ಮ ಎಲ್ಲರ ಹಟ್ಟಿಯ ಮೆಚ್ಚಿನ ಆರ್ ಟಿ ವಿ ಅವರಿಗೆ ಅಭಿನಂದನೆಗಳು. ಇವತ್ತು ನಾವೆಲ್ಲ ಸೇರಿರೋ ವಿಷಯ ಏನಂದರೆ, ಹಟ್ಟಿ ಪಟ್ಟಣವನ್ನು ತಾಲೂಕು ಕೇಂದ್ರವಾಗಲು ಹೋರಾಟ ಸಮಿತಿ ರಚನೆಯಾಗಿದೆ. ನಮ್ಮ ಹಟ್ಟಿ ಪಟ್ಟಣವು ಸುಮಾರು ಎರಡು ಸಾವಿರದ ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರೋಂಥ ಈ ಪಟ್ಟಣ. ಇತಿಹಾಸ ಅರಿತವನು ಮಾತ್ರ ಇತಿಹಾಸ ಸೃಷ್ಟಿಸೋಕ್ಕೆ ಕಾರಣ ಆಗುತ್ತೆ. ಯಾಕಂದರೆ ಅಶೋಕ ಮಹಾರಾಜರು ಇಲ್ಲಿ ಚಿನ್ನ ಸಿಗುತ್ತಂತೇಳಿ ಮಸ್ಕಿವರೆಗೆ ಬಂದು ಅಲ್ಲಿಂದ ಸನ್ನತಿ ಗ್ರಾಮಕ್ಕೆ ಹೋಗ್ತಾರೆ. ನಮ್ಮ ಇತಿಹಾಸ ಕೂಡ ದಾಖಲು ಮಾಡಿ ಹೋಗಿದ್ದಾರೆ. ಇಂತಹ ಹಟ್ಟಿ ಚಿನ್ನದ ಗಣಿಯನ್ನು ಎಪ್ಪತ್ತೈದು ವರ್ಷಗಳಿಂದ ಯಾವುದೇ ಅಭಿವೃದ್ಧಿಗೊಳಿಸದೆ ಕೇವಲ ಕುಗ್ರಾಮವಾಗಿ ಪಟ್ಟಣವಾಗಿ ಇಟ್ಟಿರೋದು ನಮ್ಮದೊಂದು ದುರಂತ. ಈ ಪಟ್ಟಣ ಯಾವುದೇ ಸೌಲಭ್ಯ ಕೇಳಬಾರ್ದಂತೇಳಿ ಈ ರೀತಿ ರಾಜಕೀಯ ಹಿತಾಸಕ್ತಿಯಿಂದ ಹಿಂದುಳಿತೋ ಅಥವಾ ಯಾವ ದುರಂತದಿಂದ ಇಳಿತೋ ಹಿಂದುಳಿತೋ ಗೊತ್ತಿಲ್ಲ. ಆದರೆ ಇಂದಿನ ಯುವಕರು ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಮತ್ತೆ ಈ ಹೋರಾಟವನ್ನು ಹಂತವನ್ನು ಪ್ರಾರಂಭಿಸಿದ್ದೇವೆ. ಈ ಹೋರಾಟದ ಮೂಲಕ ನಾವು ಎಲ್ಲ ರಾಜಕೀಯ ಪಕ್ಷ ಮತ್ತು ಸಾರ್ವಜನಿಕರಿಗೆ, ಯುವಕರಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ, ಇಲ್ಲಿ ನೌಕರಿ ಮಾಡುತ್ತಾ ನೌಕರಸ್ಥರಿಗೆ ಹಾಗೂ ವಿವಿಧ ಸಂಘಟನೆಯ ಮುಖಂಡರಿಗೆ ಕೇಳಿಕೊಳ್ಳೋದೇನೆಂದರೆ, ನಾವು ಇಸಿ ಇತಿಹಾಸ ಪ್ರಸಿದ್ಧ ಅಂತ ಚಿನ್ನದ ಗಣಿ ಈ ಏಷ್ಯಾ ಖಂಡದಲ್ಲಿ ಅತಿ ಶುದ್ಧ ಚಿನ್ನ ತೆಗೆಯುವುದು ಭಾರತದ ಈಗಿನ ನಡೀತಕ್ಕಂಥ ಒಂದೇ ಉದ್ಯಮ. ಇಲ್ಲಿ ಸುಮಾರು ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲೇ ಮೊದಲು ಇಂಗ್ಲಿಷ್ ಶಾಲೆ ಪ್ರಾರಂಭ ಆಗಿದ್ದು, ಸ್ವತಂತ್ರ ಪೂರ್ವದಲ್ಲೇ ಇಲ್ಲಿ ಶಾಲೆಗಳು ಪ್ರಾರಂಭ ಆಗಿದ್ದಾವೆ. ಇಷ್ಟೆಲ್ಲ ಇತಿಹಾಸ ಇದ್ದರೂ ಕೂಡ ನಾವು ಇನ್ನೂ ಪಟ್ಟಣ ಆಡಳಿತ ಮಂಡಳದಲ್ಲಿ ಕಾರ್ಯನಿರ್ವಹಿಸಿದೆ. ನಮ್ಮ ಸಮಸ್ಯೆಗಳೇನೆಂದರೆ, ಹಟ್ಟಿ ಚಿನ್ನದ ಗಣಿಗೆ ರಾತ್ರಿ ಸಮಯದಲ್ಲಿ ಬಸ್ಗಳಿಲ್ಲ. ಹಟ್ಟಿ ಚಿನ್ನದ ಮಹಾಜನತೆಯಲ್ಲಿ ತುರ್ತಾಗಿ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಮೂವತ್ತರಿಂದ ಎಂಬತ್ತು ಕಿಲೋಮೀಟರ್ಷ್ಟು ದೂರ ಹೋದರೆ ಮಾತ್ರ ನಮ್ಮ ಜೀವ ಉಳಿಸ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಒಂದು ಸಮುದಾಯ ಆರೋಗ್ಯ ಕೇಂದ್ರ ಕೇಂದ್ರ ಕೂಡ ಇಲ್ಲ. ಈ ರೀತಿ ರಸ್ತೆಗಳು ಮತ್ತು ಕುಡಿಯುವ ನೀರಿನ ಸಮಸ್ಯೆ, ಹಲವಾರು ಹೋರಾಟಗಳು ಕೂಡ ನಡೆದಿದ್ದಾವೆ. ಈ ಹೋರಾಟದ ಮೂಲಕ ನಮ್ಮ ಹಿರಿಯರೆಲ್ಲ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡಿದ್ದಾರೆ. ನಾವು ಕೇಳೋದಿಷ್ಟೇ, ನಮ್ಮ ಹಟ್ಟಿ ಪಟ್ಟಣ ಬಹುದೊಡ್ಡ ಇತಿಹಾಸ ಹೊಂದಿದೆ. ದಯವಿಟ್ಟು ಈ ಇತಿಹಾಸವನ್ನು ಮರುಸೃಷ್ಟಿ ಮಾಡಬೇಕು. ಇಲ್ಲಿನ ರಾಜಕಾರಣಿಗಳು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ನೀವು ಕೂಡ ಅದರಿಂದ ಹೆಸರನ್ನು ಪಡೆದುಕೊಳ್ತೀರಿ. ನಮ್ಮ ಊರನ್ನು ತಾಲೂಕಾಗಿ ನೀವು ಘೋಷಣೆ ಮಾಡಲೇಬೇಕು. ಒಂದು ವೇಳೆ ಎಲ್ಲರೂ ನೀವು ನಮ್ಮ ಹಟ್ಟಿ ಜನರ ಒಂದು ಮನಸ್ಸಿನಲ್ಲಿರುವ ತಾಲೂಕು ಮಾಡಬೇಕನ್ನೋ ಭಾವನೆಯನ್ನು ನೀವು ಕೈ ಜೋಡಿಸ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನೀವು ಕೂಡ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ರಾಜಕಾರಣಿಗಳು ಹಟ್ಟಿ ಪಟ್ಟಣವನ್ನು ನೀವು ಇದೇ ಸ್ಥಿತಿಗೆ ಕಾಪಾಡ್ತಿದ್ರಿ. ಯಾಕಂದರೆ ನಮ್ಮ ಹಟ್ಟಿ ಪಟ್ಟಣದ ಸುತ್ತಮುತ್ತ ಕೇಂದ್ರ ಸಚಿವರಾಗಿದ್ದಾರೆ ಇಬ್ಬರು. ಈ ಸಮೀಪದಲ್ಲಿರುವ ಲಿಂಗಸೂರು ತಾಲೂಕು ಏನಾದರೂ ಅಭಿವೃದ್ಧಿ ಆಗ್ತಿದೆ ಅಂದರೆ ಹಟ್ಟಿ ಭಾಳಂತ ಪರಿಶ್ರಮ ಕೂಡ ಇದೆ. ಈ ಹಟ್ಟಿಯಲ್ಲಿದ್ದ ಸುಮಾರು ಸಾವಿರಾರು ಕೋಟಿ ಬೇರೆ ಬೇರೆ ಮಹಾನಗರ ಪಾಲಿಕೆಯಲ್ಲಿ ಬ್ರಿಡ್ಜ್ಗಳಾಗಿದ್ದಾವೆ, ಅನುದಾನ ತಗೊಂಡೋಗಿದ್ದಾರೆ. ಯಾರು ಇಲ್ಲಿ ಬರ್ತಾರೆ ಅವರಿಗೆಲ್ಲ ಅನುದಾನ ಸಿಕ್ಕಿದೆ. ಆದರೆ ಹಟ್ಟಿಗೆ ಹಟ್ಟಿ ಪಟ್ಟಣಕ್ಕೆ ಮಾತ್ರ ಇದುವರೆಗೆ ಅಲ್ಪ ಸ್ವಲ್ಪ ಅನುದಾನಗಳು ಸಿಕ್ಕಿವೆ. ಹೀಗಾಗಿ ಇವೆಲ್ಲ ನಮಗೆ ಕೇಳೋದಕ್ಕಿಂತ ನಮ್ಮ ಪಟ್ಟಣವನ್ನು ತಾಲೂಕಾಗಿ ಘೋಷಣೆ ಮಾಡಿ ನಾವು ಎಲ್ಲ ರೀತಿಯಿಂದ ನಾವು ಅಭಿವೃದ್ಧಿ ಹೊಂದುತ್ತೇವೆ. ದಯವಿಟ್ಟು ನಮ್ಮ ಜೊತೆಗೆ ಎಲ್ಲರೂ ಕೈ ಜೋಡಿಸಿ, ಯುವಕರು ಮತ್ತು ಈ ಹಟ್ಟಿಯ ಸಾರ್ವಜನಿಕರು ಕೈ ಜೋಡಿಸ್ಬೇಕಂತೇಳಿ ಮಾಧ್ಯಮದ ಮೂಲಕ ನಾವು ಕಳಕಳಿಯ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಹಟ್ಟಿ ಪಟ್ಟಣದ ಮಹಾಜನತೆಯ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರೆ, ನಾಳೆ ಆಗಸ್ಟ್ ಆರರಂದು ತಾವು ನಮ್ಮ ಪಟ್ಟಣಕ್ಕೆ ಆಗಮಿಸಿದ್ದೀರಿ. ಪೂರ್ವಪೂರ್ವಕವಾಗಿ ಸರ್ಕಾರದ ವತಿಯಿಂದ ನೀವು ಹಟ್ಟಿ ಪಟ್ಟಣದ ಕುಂದುಕೊರತೆಗಳನ್ನು ಸಂಗ್ರಹ ಮಾಡಿ ನಮ್ಮ ಪಟ್ಟಣವನ್ನು ತಾಲೂಕಾಗಿ ಘೋಷಣೆ ಮಾಡಬೇಕು ಅಂತೇಳಿ ನಾವು ಸಾರ್ವಜನಿಕರ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬು ಮುಖ್ಯಮಂತ್ರಿಗಳೇ, ತಾವು ನಾಳೆ ಆರನೇ ತಾರೀಕು ಬರ್ತಕ್ಕಂಥ ಹಟ್ಟಿ ಪಟ್ಟಣಕ್ಕೆ ಆಗಮಿಸುತ್ತಿರುವ ಹಲವು ಕಾರ್ಯಕ್ರಮಗಳ ಅಡಿಗಲ್ಲು ಸ್ಥಾಪನೆಗೆ ಬರ್ತಕ್ಕಂಥದ್ದು ಸ್ವಾಗತದ ವಿಷಯ, ಸಂತೋಷದ ವಿಷಯ. ಅದೇ ರೀತಿಯಾಗಿ ಹಟ್ಟಿ ಪಟ್ಟಣ ಅಭಿವೃದ್ಧಿ ಆಗಬೇಕು, ಸರ್ವಾನು ಅಭಿವೃದ್ಧಿಯಿಂದ ತಮ್ಮೆಲ್ಲರ ಅಭಿಪ್ರಾಯದ ಮೇರೆಗೆ ಇಲ್ಲಿರ್ತಕ್ಕಂಥ ಜನಸಾಮಾನ್ಯರು ಮತ್ತು ಸುತ್ತಮುತ್ತಲಿನ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಕೋರಿಕೊಳ್ಳೋದು ಇಷ್ಟೇ. ಯಾವುದೇ ಕಾರಣಕ್ಕೂ ಈ ಹಿಂದುಳಿದ ವರ್ಗದ ಹಿಂದುಳಿದ ಒಂದು ಹೈದರಾಬಾದ್ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿ ಪಟ್ಟಣವನ್ನು ತಾಲೂಕವನ್ನಾಗಿ ಘೋಷಣೆ ಮಾಡಬೇಕು ಅಂತೇಳಿ ನಾವು ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರಿಗೂ ಆರನೇ ತಾರೀಕು ಹಟ್ಟಿಗೆ ಆಗಮಿಸ್ತಿರೋರು ಅವರಿಗೂ ನಾವು ಸ್ವಾಗ ಹಟ್ಟಿಯ ಪರವಾಗಿ ಸ್ವಾಗತವನ್ನು ಫಸ್ಟ್ ಬಯಸ್ತೇನೆ. ಅದೇ ರೀತಿಯಾಗಿ ಜನರ ಬಡವರ ಕಾಳಜಿ ಉಳಿಯುವಂಥ ಸಿದ್ದರಾಮಯ್ಯ ಅವರು ನಮ್ಮ ಹಟ್ಟಿಯನ್ನು ತಾಲೂಕವನ್ನಾಗಿ ಘೋಷಣೆ ಮಾಡಿ ಹೋಗುತ್ತಾರೆ ಅಂತ ನಾನು ಅವರ ಮ್ಯಾಗೆ ನಂಬಿಕೆ ಇಟ್ಟಿದ್ದೇನೆ. ಆ ಕೆಲಸವನ್ನು ಖಂಡಿತ ಮಾಡ್ತಾರಂತ ನಮಗೆ ನಂಬಿಕೆ ಇದೆ.
ನಮ್ಮ ಲಿಂಗಸುಗೂರು ತಾಲೂಕಿನ ಜನಪ್ರತಿನಿಧಿಗಳು ಹಾಗೂ ರಾಯಚೂರು ಸಂಸದರಾದಂಥ ಜಿ ಕುಮಾರ್ ನಾಯಕರು ಸರ್ ಆಯಿತು, ನಮ್ಮ ಲಿಂಗಸ್ಕೂರಿನ ಜನಪ್ರತಿನಿಧಿಗಳಾದಂಥ ಶಾಸಕರಾದಂಥ ಶಾಸಕರು, ಮಾಜಿ ಶಾಸಕರು ಹಾಗೂ ಎಲ್ಲ ಪಕ್ಷದ ಮುಖಂಡರು ಏನು ಆಗಸ್ಟ್ ಆರನೇ ತಾರೀಕು ವಿವಿಧ ಕಾಮಗಾರಿಗಳಿಗೆ, ಹಟ್ಟಿ ಚಿನ್ನದ ಗಣಿಯ ವಿವಿಧ ಕಾಮಗಾರಿಗಳಿಗೆ ಅಡಿಗಲ್ಲಿಗೆ ಬರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯ ಸರ್ ಅವರಿಗೆ ಒಂದು ಮನವಿ ಮಾಡುವ ಮುಖಾಂತರ ಹಟ್ಟಿ ಪಟ್ಟಣವನ್ನು ಒಂದು ತಾಲೂಕು ಕೇಂದ್ರವಾಗಿ ಘೋಷಿಸಬೇಕಂತದ್ದು ನೀವು ಅವರಿಗೆ ಒಂದು ಒತ್ತಡ ಹಾಕಬೇಕು. ಹಾಗೂ ಏನು ಹಟ್ಟಿ ಚಿನ್ನದ ಗಣಿಗೆ ಬರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯ ಅವರು ಅವರಿಗೆ ನಮ್ಮ ಇಡೀ ಕರ್ನಾಟಕದಲ್ಲಿ ಏನಂತಾರ ಹೃದಯವಂತ ರಾಮಯ್ಯ ಅಂತಾರ. ಹಾಗಾಗಿ ಒಂದು ನಮ್ಮ ಹಟ್ಟಿ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿ ಘೋಷಿಸುವ ಮುಖಾಂತರ ನಮ್ಮ ಭಾಗದ, ನಮ್ಮ ಹಟ್ಟಿ ಭಾಗದ ಮತ್ತು ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಒಂದು ಹೃದಯವಂತ ಸಿ ಎಂ ಅಂತ ಘೋಷ ಅನ್ನಿಸಿಕೊಳ್ಳುವ ಮುಖಾಂತರ ನಮ್ಮ ಹಟ್ಟಿಪಟ್ಟಣವನ್ನು ಒಂದು ತಾಲೂಕು ಕೇಂದ್ರವಾಗಿ ಘೋಷಿಸಬೇಕೆಂದು ಈ ಮುಖಾಂತರ ಅವರಿಗೆ ಒತ್ತಾಯಿಸುತ್ತೇನೆ.
ನಮ್ಮ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹಟ್ಟಿ ಚಿನ್ನದ ಗಣಿಗೆ ತಾವು ಬರ್ತಾ ಇದ್ದೀರಿ. ನಮ್ಮ ಹಟ್ಟಿ ಚಿನ್ನದ ಗಣಿಯ ಎಲ್ಲರ ಪರವಾಗಿ ನಾನು ನಿಮಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ನಮ್ಮ ಪಂಚ ಗ್ಯಾರಂಟಿಯ ಹರಿಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ತಾವೇನು ಪಂಚ ಗ್ಯಾರಂಟಿ ಕೊಟ್ಟಿದ್ದೀರಿ, ಅದೇ ಥರ ನಮ್ಮ ಹಟ್ಟಿ ಚಿನ್ನದ ಗಣಿಗೆ ತಾಲೂಕು ಕೊಡ್ತೀರಿ ಅಂತ ನಮ್ಮನ್ನು ಎಲ್ಲರ ಪರವಾಗಿ ನಾನು ನಂಬಿರುತ್ತೇನೆ.
ತಾಲೂಕು ಹೋರಾಟ ಸಮಿತಿಯಿಂದ ನಾಡಿನ ನಾಡಿನ ದೊರೆಗೆ ಸುಸ್ವಾಗತವನ್ನು ಕೋರ್ತೇವೆ. ಹಟ್ಟಿಪಟ್ಟಣವನ್ನು ತಾಲೂಕು ಕೇಂದ್ರ ಮಾಡಬೇಕಂತ ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ವಿ. ಹಟ್ಟಿ ಜನರ ಪರವಾಗಿ, ಎಲ್ಲರ ಧ್ವನಿ ಪರವಾಗಿ ನೀವು ಹಟ್ಟಿಪಟ್ಟಣವನ್ನು ಕೆ ತಾಲೂಕು ಕೇಂದ್ರ ಘೋಷಿಸಬೇಕೆಂದು ಈ ಘೋಷಣೆಯಿಂದ ಸುಮಾರು ಕೊ- ಕೊನೆ ಭಾಗದ ಹಳ್ಳಿಗಳಿಗೆಲ್ಲ ಉಪಯೋಗ ಆಗ್ತದೆ. ಸುಮಾರು ಮೂವತ್ತು ನಲವತ್ತು ಕಿಲೋಮೀಟರ್ ಇಂದ ದೂರದ ರೈತರೆಲ್ಲ ಕೆಲಸ ಬಿಟ್ಟು ಬರ್ಬೇಕಾಗ್ತದೆ. ಆದ್ದರಿಂದ ಹಟ್ಟಿಪಟ್ಟಣ ತಾಲೂಕು ಕೇಂದ್ರ ಘೋಷಣೆ ಮಾಡಿದ್ರೆ ಇಡೀ ನಾಡಿನ ಸಮಸ್ತ ಹಟ್ಟಿಪಟ್ಟಣ ಜನತೆ ಪರವಾಗಿ ತಮಗೆ ಧನ್ಯವಾದ ಹೇಳ್ತೀವಿ.
ನಾಳೆ ಬರತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಆರನೇ ತಾರೀಕಿಗೆ ಅವರು ನಮ್ಮ ಹಟ್ಟಿಯನ್ನು ತಾಲೂಕ ತಾಲೂಕನ್ನು ಘೋಷಣೆ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಪಟ್ಟಣ ತಾಲೂಕು ಹೋರಾಟ ಸಮಿತಿಯಿಂದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಈ ನಮ್ಮ ದಶಕಗಳ ಬೇಡಿಕೆಯಾಗಿದ್ದು ನಮ್ಮ ಹಟ್ಟಿಯನ್ನು ತಾಲೂಕನ್ನು ಘೋಷಣೆ ಮಾಡಬೇಕು, ನಮ್ಮ ಕನಸನ್ನ ನನಸು ಮಾಡ್ತೀರಂತ ನಿಮ್ಮ ಮೇಲೆ ನಂಬಿಕೆ ಭರವಸೆ ಇದೆ. ನಾವು ಆ ಹಟ್ಟಿ ತಾಲೂಕನ್ನು ಘೋಷಣೆ ಮಾಡಲೇಬೇಕಂತ ತಮಗೆ ನಾನೊಂದು ಮನವಿ ಮಾಡಿರುತ್ತೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.